ಪೆಟ್ ಡಿಟೆಕ್ಟಿವ್ ಆಫೀಸರ್ ತೆಗ್ದೀವಿ, ಯಾವ ಒಬ್ಬ ಬರವಲ್ಲ. ಇದು ನಮ್ಮ ಹಿರಿಯರ ಕಾಲದಿಂದ ಡಿಟೆಕ್ಟಿವ್ ಆಫೀಸ್. ನಾವು ನಮ್ಮ ಅಜ್ಜ ದೊಡ್ಡ ಡಿಟೆಕ್ಟಿವ್. ಅಯ್ಯೋ, ಏನೇನು ಕಂಡಿಡ್ದಾನಂತೆ ಅವ.
ಏನೇನು ಹಿಡ್ದಾರ ಲೇಪ ಅಂತ.
ಇದು ನಿಸ ಅದನ್ನ ಯಾಕೆ ಕಂಡಿದಾರ?
ಹಾ. ನಿಮ್ಮ ಅಜ್ಜ.
ಅಯ್ಯ, ಗೊತ್ತೇ ಇಲ್ಲ ನಿಮ್ಗ?
ಇಲ್ಲ ಲೇಪ.
ಏ, ಆ ಸಮುದ್ರ ಕಡದ ಯಾಕೆ ಕಂಡಿದಾರ ಮಾಡಿ?
ಯಾರು?
ಏ, ಅವನು ವಾಸ್ಕೋಡಿಗಾಮ, ಅವ ಕಂಡಿಡ್ದಾನ. ನಮ್ಮ ಅಜ್ಜ ಹಿಡ್ದಾನ.
ಹಾ, ವಾಸ್ಕೋಡಿಗಮ್ಮ ನಮ್ಮ ಅಜ್ಜ ಅವ.
ನಿಮ್ಮ ಅಜ್ಜ ಯಾವಾಗ ಬಂದೆ ನಿಮ್ಮೂರಿಗೆ?
ಹಾ. ಏ, ನಿಂಗೆ ಗೊತ್ತಿಲ್ಲ.
ಅಯ್ಯೋ, ಹಂಗಂಗ್ ಗೊತ್ತಾಗತ್ತೆ.
ನಮ್ಮ ರಿಲೇಷನ್ ಅವ.
ಹೌದಾ?
ಹ್ಮ್.
ನಾವು ಡಿಟೆಕ್ಟಿವ್ ಆಫೀಸ್ ತೆಗೆದವ್ರ ಯಾರು ಒಬ್ರು ಕೇಸ ಬಿಡೋಲ್ರಿ ನಮ್ಗೆ.
ಅವನು ಯಾವ ಬರ್ತಾನ ತಡಿ ಬರೋಕ.
ಯಾವ ಒಬ್ಬ ಬರ್ಬೇಕು. ಏನಿದೆ ಡಿಟೆಕ್ಟಿವ್ ಆಫೀಸ್?
ಫಸ್ಟ್ ತಗದೆ.
ನಮ್ಮ ಚಾ ಉಪ್ಪಿಟ್ಟು ಖರ್ಚಾರ ಹೋದ್ರೆ ಬೇಕಾದಾಗ ನಮ್ಗೆ.
ಹ್ಮ್. ತಗದೇವ್ ತಗದೇವ್, ಫಸ್ಟ್ ಎಂತ ನಮ್ಮ ಮಗ ಬರ್ತಾನ ಯಾರಿಗೂ ಗೊತ್ತ ಲೇಪ.
ಯಾವ ಗೊತ್ತ, ಒಟ್ಟ ಚಲೋದ ಕೇಸಸ್ ಬರ್ಬೇಕ, ಪಕ್ಕಾ ದುಡ್ಡು ಬರ್ಬೇಕ.
ಅವನು ಈ ಸಲ ಗೋವಾಕ್ ಹೋಗೋಣ.
ಗೋವಾಕ್ ಹೋಗ್ಬೇಕು.
ಚಲೋ ಕ್ಯಾಂಡಿಡೇಟ್ ಬಂತಂದ್ರ ಫುಲ್ ರೊಕ್ಕ ಮಾಡಿ ಗೋವಾಕ್ ಹೋಗ್ಬಿಡೋಣ.
ಗೋವಾಕ್ ಹೋಗ್ ಗೋವಾಕ್ ಹೋಗ್ಬೇಕು. ಗೋವಾಕ್ ಹೋಗ್ಬೇಕು. ಗೋವಾಕ್ ಹೋಗಿ ಸೀದಾ ಬೀಚ್ನಾಗ ಮಕ್ಕೊಂದು ಮಸಾಜ್ ಗಿಸಾಜ್ ಮಾಡಿಸ್ಕೊಂತ ಶಿಸ್ತ ಆರಾಮ್ ಎಂಜಾಯ್ಮೆಂಟ್ ಮಾಡಿ ಬಂದ್ಬಿಡ್ನು.
ಆರಾಮ್ ಎಂಜಾಯ್ಮೆಂಟ್ ಮಾಡ್ಬಿಡೋಣ.
ಹಂಗಂತಿ ಮತ್ತೆ. ಈ ಸಲ ಬರ್ಲಿ ಯಾವ್ದಾರ ಒಂದು ಕೇಸ್ ಕೇಸ್ ಬಂತಂದ್ರ ಏನಾರ ಸಾಲ್ವ್ ಮಾಡಿ, ಏನಾರ ಮಾಡಿ ಒಂದು ಸಾಲ್ವ್ ಮಾಡಿ ಹೋಗ್ಬಿಡುದು.
ಓಕೆ. ನೋಡೋಣ ತಡಿ. ಇಷ್ಟ.
ಬರತ್ತಾರ ತಡಿ, ಯಾರ ಬರತ್ತಾರ ಒಬ್ರು ಸೌಂಡ ಆದತ್.
ಯಾವ ಬಂದಲ್ಲ?
ಸರ್ ನಮಸ್ಕಾರ.
ಸರ್ ನಮಸ್ಕಾರ, ನಮಸ್ಕಾರ.
ಸರ, ನಮ್ದೊಂದು ನಾಯಿ ಕಳ್ದೈತ್ರಿ ಸರ. ಅದನ್ನ ಹೆಂಗಾರ ಮಾಡಿ ಅಟ್ಟ ಹುಡುಕಿ ಕೊಡ್ಬೇಕು ನೋಡ್ರಿ ಸರ.
ಹುಡುಕಿ ಕೊಡ್ತೇವೆ ಸರ್. ಅದಕ್ಕೆ ನಾವು ಡಿಟೆಕ್ಟಿವ್ ಆಫೀಸ್ ತೆಗ್ದಿದ್ದ ಅದಕ್ಕೆ.
ಸರ, ಅದು ಹತ್ತನ ಹದಿನೈದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ನಾಯಿ ಸರ್ ಅದು.
ಎಂತಾದ್ರಿಪ್ಪ ನಾಯಿ?
ಸರ್, ಅದ ಮೊನ್ನೆ ನಿನ್ನೆಲ್ಲ ಮೊನ್ನೆ ಕಳ್ದತ್ರಿ ಸರ್ ಅದ. ಅದಕ್ಕೆ ಅದನ್ನ ನಿಮ್ಮಂತಲೇ ಬಂದೈತ್ರಿ.
ಅದ್ರದ್ದು ನಾಯಿ ಡೀಟೇಲ್ಸ್, ಫೋಟೋ ಗೀಟೋ.
ಸರ, ಎಲ್ಲ ಕೊಡ್ತೇನೆ ರೀ ನಿಮ್ಮ ಕೈಯಾಗ. ಒಟ್ಟು ನನಗಟ್ಟ ನಮ್ಮ ನಾಯಿ ಅಂತ ಹುಡುಕಿ ಕೊಡ್ರಿ ಸರ್ ಒಟ್ಟ.
ಹ್ಞೂ, ಏ ಹುಡುಕಿ ಕೊಡ್ತೇವ್ರಿ ಸರ್. ಏ, ಹುಡುಕಿ ಕೊಡ್. ಅದ್ರ ಹೆಸರು ಏನಂತ ಹೇಳ್ಬೋದು?
ಅದ್ರ ಹೆಸರು ಸರ, ನೀವು ಹುಡುಕಿ ಕೊಡ್ರಿ, ನಿಮಗೆ ಅಟ್ಟ ಏನಾರ ಇದು ಮಾಡ್ತೀವಿ. ಅದ್ರ ಹೆಸರು ಭಾಳ ಇದು ಐತ್ರಿ ಅದ.
ಅಷ್ಟು ಇದ್ರದ್ದು ಐತಿ.
ಆ, ಬೆಲೆ ಬಾಳುವಂತ ಹೆಸರು ಐತ್ರಿ. ನಿಮ್ಗೆ ಭಾಳ ವೈರಲ್ ಮಾಡಕ್ ಹೋಗ್ಬಿಡ್ರಿ ಸರ್ ಅದನ್ನ ನಾಯಿನ.
ಹಾಂ ಹಾಂ ಸರ್.
ಯಾಕಂದ್ರ ಅಷ್ಟ ಬೆಲೆ ಬಾಳುವಂತ ರೊಕ್ಕದ ಐತ್ರಿ ಅದ.
ಹ್ಞೂ ರೀ.
ನಾ ಇನ್ನೂರಿಗೆ ಆದ್ರೂ ಅದನ್ನ ಎಲ್ಲಿ ವೈರಲ್ ಮಾಡಿಲ್ರಿ ಸರ್ ನಾಯಿಗೆ ಅದನ್ನ.
ಹೌದೇನು ಸರ್?
ಹಾಂ ಸರ.
ನಾವು ಹುಡುಕಿ ಕೊಡ್ತೇವೆ ಸರ, ಹುಡುಕಿ ಕೊಡ್ತೇವೆ.
ಹಾಂ ಸರ್, ಅದರಿಂದ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೇನೆ ರೀ ಸರ್ ನಾ.
ಅದ್ರದ್ದು ಒಂದು ಸ್ವಲ್ಪ ಫೋಟೋ ಫೋಟೋ ಗೀಟೋ ಸೆಂಡ್ ಮಾಡಿಬಿಡ್ರಿ ನಮ್ಮ ವಾಟ್ಸಪ್ಪಿಗೆ.
ಹಾಂ, ಮಾಡ್ತೇನೆ ಸರ.
ನಾವು ಹುಡುಕಿ ನಿಮ್ಗೆ ಹೇಳ್ತೇವೆ.
ಹಾಂ ಸರ, ನಿಮ್ಮಿಂದ ಒಟ್ಟು ಹೆಲ್ಪ್ ಆಕೈತೆ ನೋಡಿ ಸರ್.
ಏ, ಯಾರು ಮಾಡ್ತೇವೆ ಸರ್, ಮಾಡ್ತೇವೆ ಮಾಡ್ತೇವೆ.
ಒಟ್ಟು ಹುಡುಕಿ ಕೊಡ್ರಿ ಸರ್. ಆಯ್ತು ರೀ ಸರ್, ಹೊರಡ್ರಿ.
ಏ, ಹುಡುಕಿ. ಹಾಂ, ಚಾ ಕುಡ್ದು ಹೋಗಿದ್ರಿ?
ಏ ಬ್ಯಾಡ್ರಿ ಸರ, ನಿಮಗೆ ನಾ ಏನೈತಲ್ರಿ ಅದನ್ನೆಲ್ಲ ಇದು ಮಾಡ್ತೀನಿ ಸರ್.
ಹಾಂ, ಓಕೆ ಸರ್, ಓಕೆ.
ಯಾವ ಬಂದ್ರ ಕ್ಯಾಂಡಿಡೇಟ್ ಬಂದೈತಿ ಇಲ್ಲಿ.
ಏ, ಒಬ್ಬ ಬಂದಿದ್ದು, ಒಬ್ಬ ಬಂದು ಹತ್ತು ಹದಿನೈದು ಕೋಟಿ ನಾಯಿ ಅಂತ, ಅದನ್ನ ಹುಡುಕಿ ಕೊಡಂತ ಬಂದಾನ.
ಹದಿನೈದು ಕೋಟಿ ನಾಯ?
ಹ್ಮ್. ಅದು ನಾಯಾರ ಅಂತ ಇತ್ತಿತ್ತು.
ಎಲ್ಲಿದ್ರಿ ಅದ?
ಲೆಕ್ಕ ಅಡ್ವಾನ್ಸ್ ಕೊಡ್ಲಂಗ ತುಕಾ ಕೊಡ್ಕೊಂಡ್ರ ಹೋಗ್ಬಿಟ್ಟ.
ಅಡ್ವಾನ್ಸ್ ಅಡ್ವಾನ್ಸ್ ಏನಾರ ಕೊಟ್ಟನ ಇಲ್ಲ?
ಅಡ್ವಾನ್ಸ್ ಕೊಟ್ಟು ಚಾಕರ ಹೋಗ್ತಿದ್ವಿ, ಚಾಕ್ಸ್ತಿರ್ ರೊಕ್ಕ ಇಲ್ಲ.
ಏ, ಅವನು
ಹೌದು ಮಾರಾಯ, ನಮ್ದು ಇವತ್ತು ಹೆಂಗೆ ಅಂತಂದ್ರೆ ಆ ಫೋಟೋ ಗಿಟೋ ಹಾಕ್ಯಾನಿ ವಾಟ್ಸಪ್ಪಿಗೆ. ಇವತ್ತು ಅದನ್ನ ಹುಡುಕಿ ಕೊಟ್ಟು ಹುಡುಕಿ ಕೊಟ್ಟೇವಂದ್ರೆ ಹದಿನೈದು ಕೋಟಿ ಅಂದ್ರೆ ಒಂದಿಷ್ಟು ಚಲೋ ಹೋಗ್ಬಿಡ್ತಾನ. ರೊಕ್ಕ ಕೊಟ್ಟು ಗೋವಾಕ್ಕೆ ಹೋಗಿ ಬಂದ್ಬಿಡು.
ಹದಿನೈದು ಕೋಟಿ ಕೊಡ್ತಾರಂತ.
ಹದಿನೈದು ಕೋಟಿ ಅಲ್ಲ, ಹದಿನೈದು ಹದಿನೈದು ಕೋಟಿ ನಾಯಿ ನಾವು ಹುಡುಕಿ ಕೊಟ್ಟಿವಿ ಅಂದ್ರೆ ಅವ್ರು ನಮ್ಗೆ ಏನಾರ ಇಟ್ಟು ಭಾಳ ರೊಕ್ಕ ಕೊಡ್ಬೋದ.
ಹಾ ಹಾ
ಅದನ್ನ ತೊಂದು ಗೋವಾಕ್ಕೆ ಹೋಗ್ಬಿಡು. ಹೆಂಗಂತ ಈಗ?
ಅದು ಓಕೆ, ಒಂದು ಕೆಲಸ ಮಾಡ, ಒಂದು ಕೋಟಿ ಕಮಿಷನ್ ಇಸ್ಕೊಂಡ್ ಕಡೆ.
ಹಾಂ. ಕಮಿಷನ್ ಕೊಟ್ಟಿಲ್ಲ ಅವ.
ಅಲ್ಲ, ನಾಯಿ ಹುಡುಕಿ ಕೊಟ್ಟಿಂದ ಅವ್ನು ವಾಟ್ಸಪ್ಪಿಗೆ ಹಾಕ್ಯಾನ, ಅವ್ನು ಕೂಡ ಮಾತಾಡ.
ಹಾಂ.
ಒಂದು ಕೋಟಿ ಕಮಿಷನ್ ಇಸ್ಕೊ.
ಒಂದು ಕೋಟಿ.
ಹಾ, ನಾವು ಪೇಪರ್ಗೆ ಹಾಕ್ಸೋಣ ನಾಯಿ ಯಾವಾಗಾರ ಒಂದಿನ.
ಹಾಂ. ಪೇಪರಿಗೆ ಬೇಡ, ಮತ್ತೆ ಯಾರು ದುಡ್ಡು ಕೊಟ್ಟಂದ್ರೆ ಏನು ಮಾಡೋಣ ನೀವು?
ನಾವು ನಮ್ಮ ನಂಬರ್ ಹಾಕೋಣ.
ಬೇಡ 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 ಬೇಡ.
ಹಾ,
ನಾವು ಸಂಶೋಧನೆ ಮಾಡಿ ಎಲ್ಲ ಕಡೆ ಹುಡುಕ್ಯಾಡಿ ಸರ್ಚ್ ಮಾಡಿ ನೋಡಿ ಹುಡ್ಕೊಡ್ ನಾವು.
ಹಂಗ ಮಾಡೋಣ.
ಹಾಂ, ಫೋಟೋ ಗಿಟೋ ಹಾಕ್ಯಾನ ನಮ್ಗೆ. ಫೋಟೋ ಹಾಕ್ಯಾನು. ಇವತ್ತು ಹುಡುಕಿ ಕೊಟ್ಟ ಒಟ್ಟು ಇವತ್ತು ಏನಾರು ಮಾಡಿ ಹುಡ್ಕೊಡ್ ನೋಡು.
ಹ್ಮ್
ಹೆಂಗೆ ಮಾಡ್ತೀಯ ಹಂಗೆ.
ಓಕೆ.
ಹಾಂ, ಆಯ್ತು, ಹೋಗೋಣ ಏನು? ನಡಿ.
ಇವು ಅಲ್ಲ ಬಿಡ, ಇವು ನಾವ್ ಎರಡು ಅಲ್ಲಿ
ಇವ ಅಲ್ಲೋ, ಇವ ಹಿಂಗಿದ್ರಿಕಿಲ್ಲ ನಾಯಿ ರ್ಯಾಟ್ ವೀಲರ್ ಅಂತ ಅದು.
ಬೇರೆ ನೋಡುಂ ಬಾ ಹಂಗಾರ.
ಬಾ ಬಾ.
ಇಲ್ಲಿ ನಾಯಿ
ಏ, ಇದು ಅಲ್ಲ ಅಲ್ಲ, ಈ ನಾಯಿನೂ ಅಲ್ಲ.
ಅಲ್ಲ ಇದು.
ಹ್ಞೂ ಹ್ಞೂ ಅಲ್ಲ ಅಲ್ಲ. ಆ ನಾಯಿ ಹೆಸರು ಈಗ.
ಹೌದು, ನೀ ನಾಯಿ
ಈ ನಾಯಿ ಅಲ್ಲೋ ಮರ, ಇದು ಇದು ಅಲ್ಲ.
ಇದು ಅಲ್ಲ.
ರ್ಯಾಟ್ ವೀಲರ್ ಅಂತ ಹೇಳಿ ಹೋದ್ರ ಅವ್ರು ಇನ್ನೂ ಸಿಗವಲ್ತಲ್ಲವಪ್ಪ ಅದು. ಎಲ್ಲಿ ಐತೋ ನಾಯಿ ಯಾರ ಅದು? ಅದು ಫೋಟೋ ಬಿಟ್ಟು ನೋಡಿ, ಇದ ನೋಡಿ ನಾಯಿ ಅದು.
ತೋರ್ಸದ್ ನಾಯಿ ಫೋಟೋ
ಇಲ್ಲೇ ಐತಿ ನೋಡ್ರ ನಾಯಿ.
ಇದಾನ?
ಹಾಂ, ಇದ ನೋಡಿ ನಾಯಿ ಅದು. ಇಲ್ಲೇ ಐತಿ ನೋಡಿ, ಇದ ನಾಯಿ, ಇದ ನಾಯಿ ಅದು. ಎಲ್ಲಿ ಐತೋ ಮರ ನಾಯಿ ಅದು? ರ್ಯಾಟ್ ವೀಲರ್ ಅಂತ ಅದ. ರ್ಯಾಟ್ ವೀಲರ್ ಐತೋ ಯಾವ ವೀಲರ್ ಐತೋ ಸಿಗವಲ್ದು ಅದು ನಾಯಿ. ಎಲ್ಲಿ ಐತೋ, ಎಲ್ಲಿ ಐತಿ ನಾಯಿ? ಸಿಗವಲ್ದು.
ಹುಡುಕುದಾರ ಎಲ್ಲಿ ಅದನ್ನ?
ಎಲ್ಲಿ ಎಲ್ಲಾ ಕಡೆ ಹುಡ್ಕ್ಯಾಡಿದ ಇದೊಂದ ಕಡೆ ಪ್ಲೇಸ್ ಇದು. ಅಲ್ಲಿ ಆಚೆ ಕಡೆ ಇದ್ರಾಗ ಒಂದು ಆ ದಾರಿಗೆ ಅದೊಂದು ನೋಡ್ಬೇಕು ನಾವು.
ಅಲ್ಲಿ ಇರ್ಬೋದು ಅದು, ಅಲ್ಲಿ ಇರ್ಬೋದು. ಅಲ್ಲಿ ನಾಯಿ ಭಾಳ ಇರ್ತಾವ.
ಅಲ್ಲಿ ಯಾವ್ದಾರ ಹೆಣ ಇರ್ಬೇಕು, ಅದಕ್ಕೆ ಹೋಗತ್ತದ. ಬಾ ಬಾ, ಅಲ್ಲೇ ಹೋಗಿ ನೋಡುಂ ಬಾ.
ಆ ಕಡೆ ನೋಡೋಣ.
ಇದು ನಾಯನ ಅದು? ಇದು ಅಲ್ಲ. ಇಂಥ ನಾಯಿ ಇಲ್ಲ, ಇದ್ರಕಿಲ್ಲ, ಅದು ಬೇರೆ ನಾಯಿ ಅದು, ಹೌದಿಲ್ಲ? ಇದು ಅದು ರ್ಯಾಟ್ ವೀಲರ್ ಹದಿನೈದು ಕೋಟಿದು ಕುತ್ಕೊಂಬರ ಇಲ್ಲಿ ನೋಡ್ದ.
ಹಾಂ, ಫೋನ್ಯಾಗ ತೋರ್ಸ್ ಫೋಟೋ ಇಲ್ಲದ. ಇದಲ್ಲಿ ಅದ.
ಅಯ್ಯೋ, ಹದಿನೈದು ಕೋಟಿ ಅದಕ್ಕೆ ನಾಯಿಗೆ. ಇವು ತಿಪ್ಪ್ಯಾಗ ಜಗ್ಗಡಾಡ್ತಾವ ಮರ ಇವು. ನಮ್ಮೂರ್ ತಿಪ್ಪ್ಯಾಗ ಮರ ಜಗ್ಗಡಾಡ್ತಾವ. ಕರ್ನಿನ ಇದು.
ಇದ ಕೊಡ್ದು ಈಗ ಅವಂಗ.
ಹಾಂ, ರ್ಯಾಟ್ ವೀಲರ್ ಫೋನ್ ಹಚ್ಚವು.
ಅವ್ನು ಕುಂತ್ರಲ್ರಿ.
ಅವ್ನ್ ಫೋನ್ ಹಚ್ಚು ಏನು?
ಹಚ್ಚ ಕರಿ ಅವನ.
ಹಲೋ ರೀ, ಬರ್ರಿ, ಅದು ನಾಯಿ ಸಿಕ್ಕತ್ ಬರ್ರಿ.
ಪಟ್ನ ನಾಯಿ ಕೊಟ್ಟು ಡೀಲ್ ಮುಗಿಸುನ.
ನಿಮ್ದು ರ್ಯಾಟ್ ವೀಲರ್ ಹದಿನೈದು ಕೋಟಿದು ಬರ್ರಿ. ಇಲ್ಲೇ ಅದಾವ ಬರ್ರಿ, ಇಲ್ಲೇ ಎದುರು ಕಡೆ ಅದಾವ ಬರ್ರಿ. ಹಾಂ, ಆಯ್ತು, ಬರ್ರಿ ಬರ್ರಿ. ಬರಾತಾರ ಈಗ ಅವ್ರು.
ಅಂದ್ರ
ಬಂದ್ ಅಂದ್ರೆ ಕೊಟ್ಟು ಬಂದು ತಡಿ, ಬಂದ ಬಿಟ್ರು. ನಿಮ್ದು ರ್ಯಾಟ್ ವೀಲರ್ ಇದೆ ಏನ್ರಿ?
ಸಿಕ್ತ್ರಿ?
ಬಸ್ ಸಿಕ್ತ್ ನೋಡ್ರಿ.
ಹಾಂ, ಇದ ನೋಡ್ರಿಪ್ಪ.
ಏ ಭಾರಿ, ಹದಿನೈದು ಕೋಟಿ ಕೊಡಾಕ ಅಡ್ಡಿ ಇಲ್ಲ ಬಿಡ್ರಿ ಇದಕ್ಕೆ.
ಬೆಂಕಿ ಐತ್ರಿ.
ಚಲೋ ಐತ್ಲ ರೀ.
ಮತ್ತೆ ಇಷ್ಟೋ ಮಟ ಸುಮ್ಕೊಂಡಿದ್ದತ್ರಿ, ಒಟ್ಟ ಬಾಯ್ ಮಾಡಿಲ್ರಿ.
ಏ ಭಾರಿ ಐತ್ರಿ.
ಹ್ಞೂ ರೀ.
ಇದೇನ್ರಿ ಎಲ್ಲ ನೀವು ಅಚ್ಚಿ ಹಾಕ್ಸಿರ್ನ ರೀ ನಾಯಿಗೆ ಇದಕ್ಕೆ?
ಅದಕ್ಕೆ ಅಚ್ಚಿ ಹಾಕ್ಸ್ಕೊಂಬಂದಿದ್ರಿ ಅದು ಬೆಂಗ್ಳೂರು ಒಳಗೆ ರೀ.
ಹಾ, ಬೆಂಕಿ ಬಿಡ್ರಿ ಅದು.
ಭಾರಿ ಭಾರಿ ಐತ್ ಬಿಡ್ರಿ ರ್ಯಾಟ್ ವೀಲರ್. ಆ ಸತೀಶ್ ಆ ಸತೀಶ್ ಅನ್ನಂಗಟ ತಂದಿರ್ನ ರೀ ಇದನ್ನ?
ಅಚ್ಚಿ ಹಾಕ್ಸಾಕನ ನಾಲ್ಕೂವರೆ ಕೋಟಿ ರೂಪಾಯಿ ಕೊಟ್ಟೇನ್ರಿ ನಾ. ಏ ಇಲ್ರಿ, ಅವ್ರು ತಮ್ಮಾರು ಒಬ್ರು ಇದ್ರು, ಅವ್ರು ತಮ್ಮಾರು ಕರ್ಕೊಂಡ್ ಬಂದೇವ್ರಿ.
ಬೀಡ ಅಣ್ಣ, ಅದ ನಾಯಿದೇ ಇರ್ಬೇಕ್ರಿ ಇದು.
ಹಾಂ, ಅದ ನಾ ಇದೆ ರೀ.
ಅದಕ್ಕೆ ಹಿಂಗೈತ್ರಿ ರ್ಯಾಟ್ ವೀಲರ್ ಬಿಡ್ರಿ ಇದು.
ನಾನು ಮೊನ್ನೆ ಅದ ಡೀಲ್ ಮಾಡೇನ್ರಿ.
ನಮ್ದು ಒಂದು ಸ್ವಲ್ಪ ಇದನ್ನ ಮಾಡಿಬಿಡ್ರಿ, ನಮ್ದು ಒಂದು ಸ್ವಲ್ಪ ಇದನ್ನ ಅಡ್ಜಸ್ಟ್ ಮಾಡಿಬಿಡ್ರಿ, ನಾವು ಹೋಗ್ತೇವೆ ರೀ ಆಫೀಸಿಗೆ.
ತೋರಿ ಅನ್ನಾರ ಇದನ್ನ ಉಳ್ಕಿದ್ದು ನಿಮ್ಗೆ ಫೋನ್ಪೇ ಮಾಡ್ತೇನೆ ರೀ ನಾನು.
ಏ ಇಷ್ಟ ಎದಕ್ಕೆ ರೀ?
ಅಲ್ರಿ, ಫೋನ್ಪೇ ಮಾಡ್ತೇನೆ ರೀ ನಾ ಹೋಗಿಂದ ರೀ.
ಅಲ್ರಿ, ನಾಲ್ಕು ದಿವ್ಸ ಅಡ್ಡಾಡೇವ್ರಿ ನಾವು ಈಗ ನಾಯಿ ಹುಡ್ಕೊಂಡು.
ಫೋನ್ಪೇ ಮಾಡ್ತೇನೆ ರೀ ನಾನು ಹೋಗಿಂದ ನಿಮ್ಗೆ ಅದನ್ನು ಫೋನ್ ಮಾಡಿರಿ ನೀವು ಹೋಗಿಂದ.
ಹ್ಞೂ ರೀ.
ನಾ ಫೋನ್ಪೇ ಮಾಡೇನಿ.
ಆಯ್ತು ತಗೋರಿ, ಬರ್ತೇವೆ ತಗೋರಿ.
ಬಾ, ಹೋಗ್ ಬಾ.
ಬರೋಣ ಬಾ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮ್ದೊಂದು ವಜ್ರದ ಹಳ ಕಳೆದೈತ್ರಿ, ಅದು ಹುಡುಕಿ ಕೊಡಬೇಕು.
ಹೌದೇನ್ರಿ?
ಇದೇನು ಪೆಟ್ಟು ಗಿಟ್ಟು ಬೇಕಾಗಿಲ್ಲ.
ಏ ಇಲ್ಲ ರೀ, ನಾವೆಲ್ಲ ಹುಡ್ಕೊಡ್ತೇವ್ರಿ, ನಾವು ಎಲ್ಲ ಹುಡ್ಕೊಡ್ತೇವ್ರಿ.
ಅದು ನಮಗೊಂದು ಬೇಕಾಗಿತ್ತು.
ಅದು ವಜ್ರದ ಕಳದ್ ಎಲ್ಲಿ ಕಳದ್ ಅಂತ ಹೇಳ್ಬೋದು?
ಅದು ಮನ್ಯಾಗ ಕಳೆದೈತ್ರಿ.
ಮನ್ಯಾಗ ಕಳದನ್ರಿ?
ಹಾಂ.
ನೀವು ಏನಾರ ಅದು ಇದನ್ನ ಇಟ್ಟಿದ್ರಿನ?
ಹಂಗೇನಿಲ್ಲ.
ಮ್ಯಾಲ ಇಟ್ಟಿದ್ರನ ರೀ? ಇದ್ರೊಳಗೆ ಅಡ್ಗೆ ಮನ್ಯಾಗ ಇಟ್ಟಿದ್ರನ ರೀ?
ಹಾಂ, ಪಡಸಾಲ ಇಟ್ಟಿದ್ವಿ.
ಏನು ಪರ್ಸಲಾಗ ಎಲ್ಲಿ ಇಟ್ಟಿದ್ರಿ? ಪರ್ಸಲ್ ಇಟ್ಟಿದ್ರನ? ಆಯ್ತು, ಹುಡುಕೊಡ್ತೇವೆ ತಗೋರಿ. ಅದೇ ಏನು ಅಡ್ವಾನ್ಸ್ ಪೇ ಮಾಡ್ಬೇಕಾಗ್ತೈತ್ರಿ ನೀವು.
ಅಡ್ವಾನ್ಸ್ ಏನಿಲ್ಲ ರೀ, ಹುಡುಕಿ ಕೊಡ್ರಿ, ನಾವು ಅಮೌಂಟ್ ಕೊಡ್ತೇವೆ.
ಹೌದಾ? ಬರ್ರಿ, ಹೋಗುನ್ ಬರ್ರಿ ಹಂಗಾರೆ, ನಿಮ್ಮ ಮನೆಗೆ ಹೋಗಿ ನೋಡೋಣ ಬರ್ರಿ.
ಹ್ಞೂ, ಆಯ್ತು.
ಇಲ್ಲೇ ಎಲ್ಲಾರ ಕಳದನ್ರಿ? ಇಲ್ಲೇ ಎಲ್ಲ?
ಇಲ್ಲ, ಇಲ್ಲೇ ಇಟ್ಟಿದ್ರಿ,
ಹೌದನ್ರಿ? ಎಲ್ಲಿ ಐತ್ರಿಪ್ಪ ಇಲ್ಲಿ? ಇಲ್ಲಿ ಎಲ್ಲಿ ಇಲ್ಲ ಸರ್. ಎಲ್ಲೈತ್ರಿ ನಿಮ್ದು ಕಿಚನ್ ಎಲ್ಲೈತ್ರಿ?
ಕಿಚನ್ ಆಚೆ ಕಡೆ.
ಹೌದನ್ರಿ? ಬರ್ರಿ, ಅಲ್ಲಿ ನೋಡಿ ಬರ್ರಿ. ಇಲ್ಲಿ ಇಲ್ಲಿ ಎಲ್ಲಾರ ಇಲ್ಲಿ ತುಬ್ಬಿದು ಭಾಳ ಅದಾವ ನೋಡ್ರಿ. ಇಲ್ಲಿ ಎಲ್ಲಾರ ಕಳತ್ ಸರಿ ನೋಡಿ.
ಇಲ್ಲೇ ನೋಡ್ರಿ, ಅಷ್ಟು ಕಡೆನೇ ಇರ್ತೈತಿ.
ನೋಡ್ರಿ, ಇಲ್ಲೇ ಎಲ್ಲಾರ ಇರ್ಬೇಕು. ಇಲ್ಲ. ಎಲ್ಲಿ ನೋಡಿದ್ರು ಇಲ್ಲಿ ಕಾಣ.
ಈಗ ಅಲ್ಲೊಂದು ಕ್ಯಾಂಡಿಡೇಟ್ ಬಂದಿತ್ತಪ್ಪ ನಮ್ಮ ಕಡೆ ಒಂದು.
ಹೌದಾ? ವಜ್ರದ ಹಳ್ಳಂತ ನೋಡ್ ಮತ್ತೆ ಸಿಕ್ತಂದ್ರ ಲಾಟ್ರಿನ. ಆ ನಾಯಿ ಹುಡ್ಕೊಟ್ಟಿವಿ ಅವ್ರಿಗೆ, ಅವ್ರು ನೋಡಿದ್ರೆ ಹತ್ರ ಕೊಡ್ತಾರ ನಮಗೆ. ಇದೊಂದರ ಏನಾರ ಮಾಡಿ ಇದಾತ ಈ ಸಲಾರ ಗೋವಾಕ್ ಹೋಗೋಣ ಅಂತ.
ನಮ್ಮ ಕಡೆ ಒಂದು ಕ್ಯಾಂಡಿಡೇಟ್ ಬಂದಿತ್ತು, ಅವ್ರೊಂದು ದಿನ ಚರ್ಚೆ ಕಳೆದಿತ್ತಂತೆ.
ಚಮಚೆ, ಈ ಚಮಚೆ ಚಾಕು ಇಂಥವು ಬರ್ತಾವ ನಿಮ್ ಕಡೆ?
ಅದಕ್ಕೆ ಅದನ್ನ ನೋಡಿ ಮುಗಿಸ್ಕೊಂಡು.
ಹೈ ಹೈ ಹೈಟ್ ಲೆವೆಲ್ ಹೆಚ್ಚಿಸ್ಬೇಕು ನಾವು. ನಮ್ದು ಡಿಟೆಕ್ಟಿವ್ ಆಫೀಸ್ ಬೆಳಿಬೇಕು, ಒಂಥರ ಮ್ಯಾಲ ಬೆಳಿಬೇಕ.
ಹ್ಞೂ.
ಹಂಗ ಏನಾರ ಮಾಡ.
ಇವ್ರದ್ದು ಏನಾತೀಗ?
ವಜ್ರದ ಹಳ್ಳ ಅಂತ.
ಹ್ಞೂ.
ಅವ ಏನೋ ಬಪ್ಪದಾನು, ಎಲ್ಲೆಲ್ಲೇ ಕಳ್ಕೊಂತ ಇಲ್ಲಿ ಕಳ್ದಾನಿ ಅಲ್ಲಿ ಕಳ್ದೈತೆ ಅಂತ ಹೇಳತ್ತಾನ.
ಹ್ಞೂ.
ಅದಕ್ಕ ಇಲ್ಲೇ ಹುಡುಕ್ಯಾವ, ಇಲ್ಲೇ ಎಲ್ಲಾರ ಇರ್ಬೇಕದ. ಇಲ್ಲೇ ಇಲಿ ಕುದಿನ್ಯಾಗ ಪದನೆ ಹೋಗಿರ್ತಾವ, ಇಲಿ ಚಾಕೊಂಡವು ನೋಡ. ಹಂಗ ಸಿಕ್ತನ ಏನು ಕಾಣಕತ್ತಿಲ್ಲ ಇಲ್ಲಿ. ಫುಲ್ ಇದಾರ ಅವರು. ನೋಡಿ, ಇಲ್ಲಿ ಎಲ್ಲಾರ ಮಾತ್ರ ಇದಾವ.
ಇಲ್ಲಿ ಮ್ಯಾಲ
ಎಲ್ಲೈತಿ ಮರ ವಜ್ರ? ಇಲ್ಲಿ ಎಲ್ಲಾರ ಐತೆ ನೋಡ್ ಮತ್ತೆ, ಹುಡುಕ್ಯಾಡ ಸ್ವಲ್ಪ ಚಂದಾಗಿ. ಏ ಚಾಕು ಪೀಸ್.
ಇಲ್ಲಿ ಮ್ಯಾಗ ನೋಡಿ ನೀನು.
ಎಲ್ಲಿ?
ಇಲ್ಲಿ ಮ್ಯಾಲ.
ಇಲ್ಲಿ
ಹೌದಲ್ಲೇ?
ಇದೇ ವಜ್ರದ ಹತ್ರ ಕಾಣಲ್ಲ, ವಜ್ರ ತರ ಸರ್ ಇದೆ.
ಹಾಂ, ಅದ ರೀ, ಅದ ರೀ.
ಆ ವಜ್ರ ಐತಂದ್ರಿ ಸರ್ ನಿಮ್ ಕಡೆ ಇದು ಸಿಗತ್ ನೋಡಿ ಸರ್, ಇದೆ ಅನ್ರಿ ವಜ್ರ?
ಹಾಂ, ಇದೆ ಇದೆ.
ಆ ವಜ್ರಗತಿನ ಕಾಣಂಗಿಲ್ಲಲ್ರಿ ಅದು.
ಇದು ನಮ್ಮ ಹಿರಿಯರ ಕಾಲದಿಂದ ಬಂದೈತಿ. ಇದನ್ನ ನಾವು ವಜ್ರ ಅಂತೇಳಿ ಇಟ್ಕೊಂಡೇವಿ.
ಅಯ್ಯೋ, ಇಂಥವ್ರು ಸಿಗ್ತಾರಲ್ಲ ನಮ್ಗೆ ಎಲ್ಲಿ. ಆಯ್ತು ತಗೋರಿ ಸರ್.
ಆಯ್ತು ಆಯ್ತು.
ಸರ್, ನಮಗೆ ಏನಾರ ಸ್ವಲ್ಪ ಹುಡುಕಿ ಕೊಟ್ಟಿದ್ರಿ.
ಸರ್ ನಮ್ಗೆ
ತಗೋರಿ, ಇಬ್ಬರಿಗೆ ಐದು ರೂಪಾಯಿ.
ಸರ್, ಐದ ನೂರು ಅಂದ್ರೆ ಹೆಂಗ್ರಿ ಸರ್? ಅದು ವಜ್ರ ಹುಡುಕೊಟ್ಟವ್ರಿ ನಾವು.
ಇರ್ಲಿ ತಗೋರಿ, ನಿಮ್ಗೆ ಅಡ್ವಾನ್ಸ್ ಅಂತ ಇಟ್ಕೋರಿ, ಇನ್ನೊಂದು ಸಲ ಕೊಡ್ತೇನೆ.
ಹೌದಾ ಸರ್? ಆಯ್ತು ತಗೋರಿ ಸರ್, ಬರ್ತೀವಿ ತಗೋರಿ ಸರ್ ನಾವು.
Thank you, thank you.
ನಿನಗಾಪ ಮತ್ತು ನನಗೆ ಐದ್ನೂರ.
ನಿನಗ ಕೊಡೋದು ಒಂದು ಸಾವಿರ ಕೊಡಲ್ಲ ಅವರು.
ಮತ್ತೆ ಇಬ್ಬರಿಗೆ ಹೇಳ್ಯಾರ ಅವ್ರು.
ತಗೋಪ, ಬಾ ಬಾ ಹೋಗ್ ಬಾ. ಆಸೆ ಕೊಡಬೇಡ.
ಗೋವಾದಾಗ ಇದನ್ನ ಕಳ್ಸಂದಲ್ಲ, ಬ್ಲಾಕ್ ಮಾಡ್ಯಾನ ಅಲ್ಲಿ ನಂಬರ್ ಇವು.
ಫೋನ್ ಹೋಗತ್ತಿಲ್ಲ.
ಹ್ಞೂ ಹ್ಞೂ ಹಚ್ಚಿ ನೋಡ್ಯಾನ ನಾಲ್ಕೈದು ಸಲ, ಹೋಗತ್ತೆ ಇಲ್ಲ ಅವ್ನು, ಬ್ಲಾಕ್ ಮಾಡ್ಯಾನ.
ಬರೀ ಇಂತಾರ ಬರ್ತಾರಲ್ಲಿ ನಮ್ಮ ಕಸ್ಟಮರ್.
ನಾವು ಗೋವಾಕ್ಕೆ ಹೋಗುದು ಹೆಂಗೆ?
ಗೋವಿಂದ ಗೋವಿಂದ.
ಗೋವಾಕಲ್ಲ, ನಾವ್ ಇಲ್ಲೇ ಹಳದಾಗ ಬಿದ್ದು ಓಡಾಡ್ದಾಗ ನಮ್ಗೆ ಗೋವಾಕ್ಕೆ ಹೋಗ್ಬೇಕಂತ ನಾವು ಮಸಾಜ್ ಮಾಡ್ಸ್ಕೋಬೇಕಂದ್ರೆ ಇವ್ರು ಏನ್ ನಮ್ಗೆ ಇಂಥ ಕಸ್ಟಮರ್ ಕೊಡತ್ತಾರಲ್ಲ ಕೊಟ್ಟು.
ಅದ ಆತಾಳೆ. ಮುಗೀತು ಮುಗೀತು.
ಬಾ ಬಾ, ಹೋಗ್ಬಾ ನಾವು. ಆ ಡಿಟೆಕ್ಟಿವ್ ಆಫೀಸು ಬೇಡ, ಯಾವ ಆಫೀಸು ಬೇಡ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಾಳೆ.